ಬೆಳಗ್ಗೆ ರೆಡ್ಡಿ ನಾನು ಅಲ್ಲೇ ಇದ್ದೆ ಮುಖ್ಯಮಂತ್ರಿ ಮನೆಯಲ್ಲಿದ್ದೆ ರೈ ರೆಡ್ಡಿ ಅವರು ಹೇಳ್ತಾಯಿದ್ರು ಸರ್ ಒಂದು ಗ್ಲೂಕೋಸ್ ಇಟ್ಟಿರಿ ಎಳ್ಳೀರು ನೀರು ಇಟ್ಟಿರಿ ಎಮರ್ಜೆನ್ಸಿಗೆ ಬೇಕಾಗ್ತದೆ ಅಂತ ನಾನು ಅದೇ ಕೂತ್ಕೊಂಡು ಮಾಡ್ತಾ ಮಾಡ್ತಾಯಿದ್ದೆ ಸಾಹೇಬ್ರು ಎಳ್ಳೀರು ಕುಡಿತಾರ ಗ್ಲೂಕೋಸ್ ಕುಡಿತಾರಾ ಇಲ್ಲ ನೀರು ಕುಡಿತಾರ ನೀನು ನಂಬ್ತಿರೋ ಬಿಡ್ತಾರೋ ಒಂದು ತುಟ್ಟು ನೀರು ಕುಡ್ದಿಲ್ಲ ಅದು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು ಮನೆ ಸಿದ್ದರಾಮಯ್ಯ ಸಾಹೇಬರಿಗೆ ಅದು ಒಂಥರ ಗಾಡ್ ಗಿಫ್ಟ್ ಅದು ನಾನು ಕಂಪ್ಲೀಟ್ ಮಾಡಿಬಿಡ್ತೀನಿ ಸರ್ ಅದ್ರ ಜೊತೆಯಲ್ಲಿ ನಮಗೆ ನಿರೀಕ್ಷೆ ಇಟ್ಟಿರಲ್ಲ ಸರ್ ನಾವು ಯಾರು ಇದು ಐದು ಗ್ಯಾರಂಟಿಯಿಂದ ಐವತ್ತೆರಡು ಸಾವಿರ ರೂಪಾಯಿ ಕೋಟಿ ಐದು ಗ್ಯಾರಂಟಿಗೆ ಐವತ್ತೆರಡು ಸಾವಿರ ಐವತ್ತಾರು ಸಾವಿರ ಐವತ್ತೆರಡು ಸಾವಿರ ಕೋಟಿ ಮೇಲೆ ಜಾಸ್ತಿ ಆಗ್ತದೆ ಅದರಿಂದ ನಮ್ಮ ಕಡೆಯಿಂದ ನಾವು ಪ್ರಪೋಸಲ್ ಕೊಟ್ಟಿದ್ವಿ ಸರ್ ನಾವು ನಾವು ದ ಸರ್ ಜಾಸ್ತಿ ಆದ್ಯತೆ ನಮಗೂ ಅರ್ಥ ಆಗ್ತದೆ ಕಷ್ಟ ಇರೋದು ತಾವು ಜಾಸ್ತಿ ಕೊಡೋಕ್ಕಾಗಲ್ಲ ತಾವು ಎಜುಕೇಷನ್ಗೆ ಸ್ವಲ್ಪ ಜಾಸ್ತಿ ಆದ್ಯತೆ ಕೊಡಬೇಕಂತ ಕೇಳ್ಕೊಂಡ್ವಿ ನಾವು ಬಜೆಟ್ ಬುಕ್ ನೋಡೋದಾದಮೇಲೆ ನಮಗೆ ಒಂಥರ ಆಶ್ಚರ್ಯ ಆಯಿತು ಫಾರ್ ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಅಬ್ದುಲ್ ಕಲಾಂ ಆಜಾದ್ ನೂರು ನೂರು ಸ್ಕೂಲ್ ಕೊಟ್ಟಿದ್ದಾರೆ ಅಂದರೆ ಎಜುಕೇಷನ್ಗೆ ಆದ್ಯತೆ ಕೊಟ್ಟಿದೆ ಅದ್ರ ಜೊತೆಯಲ್ಲಿ ನಾನು ತಂಥ ಮನೆ ಮುಖ್ಯಮಂತ್ರಿಗಳಿಗೆ ಒಂದು ಪ್ರಶ್ನೆ ಇದೆ ನನಗೆ ನಾನು ಒಂದು ಪರ್ಪೋಸಲನ್ನು ಇಟ್ಟೆ ನಾನು ನೋಡಿ ಸರ್ ನಿಮ್ಮ ಕಾಲದಲ್ಲಿ ನೀವು ಸ್ಯಾಂಕ್ಷನ್ ಮಾಡಿರೋದು ಮನೆಗಳು ಸ್ಲಮ್ ಬೋರ್ಡಲ್ಲಿ ಅದು ಎರಡು ಸಾವಿರದ ಹದಿನೈದಲ್ಲಿ ಸ್ಯಾಂಕ್ಷನ್ ಮಾಡಿದ್ದು ಅದಾದಮೇಲೆ ಸಮಿಶ್ರ ಸರ್ಕಾರ ಐದು ಲಕ್ಷ ಇಲ್ಲ ಸರ್ ಹೇಳ್ತೀನಿ ನಾನು ಕಂಪ್ಲೀಟ್ ಮಾಡ್ತೀನಿ ಐದು ಅದಾದಮೇಲೆ ಹದಿನೈದರಿಂದ ಸಮಿತ್ರ ಸರ್ಕಾರ ಬಂತು ಎರಡು ಸಾವಿರದ ಹದಿನೆಂಟಲ್ಲಿ ಮನೆ ಕುಮಾರಸ್ವಾಮಿ ಅವ್ರ ಮುಖ್ಯಮಂತ್ರಿ ಆದರು ಅದಾದಮೇಲೆ ಯಡಿಯೂರಪ್ಪ ಬಿ ಜೆ ಪಿ ಸರ್ಕಾರ ಬಂತು ಯಡಿಯೂರಪ್ಪ ಅವ್ರ ಮುಖ್ಯಮಂತ್ರಿ ಆದರು ಬಸವರಾಜ ಬೊಮ್ಮೆಯವ್ರ ಮುಖ್ಯಮಂತ್ರಿ ಆದರು ಒಂದು ಮನೆಯೂ ಸ್ಯಾಂಕ್ಷನ್ ಮಾಡೋಕ್ಕಾಗಲಿಲ್ಲ ಸರ್ ಆಮೇಲೆ ಒಂದು ಮನೆಯೂ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ ನನ್ನ ಜವಾಬ್ದಾರಿ ಕೊಟ್ಟು ನನ್ನ ನಿಮ್ಮ ಸರ್ ಜನ ಬೀದಿಯಲ್ಲಿದ್ರು ಅದು ತ ಬಜೆಟ್ ಅಲ್ಲಿ ಭಾಳ ಚೆನ್ನಾಗಿ ಹೇಳಿದ್ದೀರಾ ಸರ್ ನಾವು ನೀವು ಒಂದು ಲಕ್ಷದ ಹದಿನೆಂಟು ಸಾವಿರ ಮನೆ ಅಂತ ತೊಂಬತ್ತೊಂದು ಸಾವಿರ ಆಕ್ಚುಲ್ ಇದ್ದಿದ್ದು ಒಂದು ಲಕ್ಷದ ಎಂಬತ್ತೊಂದು ಸಾವಿರ ಮನೆ ಇನ್ನೂ ಇನ್ನೊಂದು ಹಂತಲ್ಲಿ ಅರವತ್ತೊಂದು ಮನೆಗಳು ಕಂಪ್ಲೀಟ್ ಆಗಲಿಲ್ಲ ತ ಒಂದು ಲಕ್ಷದ ಹದಿನೆಂಟು ಸಾವಿರ ಮನೆಗೆ ಬೆನಿಫಿಷರಿ ಕೊಡೋಕ್ಕಾಗಲ್ಲ ನಾವು ಸರ್ಕಾರದಿಂದ ಇಂದ ಕೊಟ್ಕೊಡ್ತೀವಿ ಅಂತ ಹೇಳಿದ್ದಿಲ್ಲ ಇದನ್ನು ನಾನು ಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ನಾನು ಕೇಳಿದೆ ತಾವು ಬಡವ್ರ ಪರ ಇದ್ದೀರ ಅಂತ ನಾನು ಕೇಳಿದೆ ನಾನು ಕಣ್ಣಾರೆ ಇವತ್ತು ನೋಡಿದ್ದೀನಿ ತಾವು ಹೆಂಗೆ ಸರ್ ಇದು ಒಪ್ಕೊಂಡ್ರಿ ಅಂತ ನನಗೆ ಆಶ್ಚರ್ಯ ಆಯಿತು ಐದು ಲಕ್ಷ ಏನು ಐದು ಲಕ್ಷ ಕೊಡೋದು ಅದೇ ಹೆಂಗೆ ಸಾಧ್ಯ ಇಂಥ ಟೈಮಲ್ಲಿ ಇದು ಐದು ಗ್ಯಾರಂಟಿಯಲ್ಲೂ ಐದು ಲಕ್ಷ ಕೊಡಬೇಕಂದ್ರೆ ಬೇರೆ ಯಾರಿದ್ರೂ ಸಾಧ್ಯ ಅಲ್ಲ ಸರ್ ತಾವು ಹೆಂಗೆ ಒಪ್ಕೊಂಡ್ರಿ ಅಂತ ಸ್ವಲ್ಪ ದಯಮಾಡಿ ಹೇಳ್ಬೇಕಂತ ಸರ್ ಒಂದು ಬಡವ್ರ ಪರವಾಗಿ ಕಲತ್ತಾಕದ್ರಿ ಮತ್ತೆ ಅದು ವಾಸ್ತವಿಕವಾಗಿದ್ದಂಥ ವಿಚಾರ ಬಡವರು ಯಾರು ಕೂಡ ಐದು ಲಕ್ಷ ರೂಪಾಯಿಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗಲ್ಲ ಅದಕ್ಕೆ ನಾನು ಯೋಚನೆ ಮಾಡಿದೆ ಬಡವರಿಗೆ ಮನೆಗಳನ್ನೇ ಕೊಡೋಕ್ಕಾಗೋದಿಲ್ಲ ಅವ್ರಿಗೆ ಐದು ನಾವು ಐದು ಲಕ್ಷ ಅವರಿಂದ ಕೊಡ್ತೀವಿ ಅಂತ ತಗೋತೀವಿ ಅಂತಂದರೆ ಬಡವ್ರಿಗೆ ಮನೆಯೇ ಕೊಡೋಕ್ಕಾಗಲ್ಲ ಸೊ ಒಂದು ಮನೆಯೂ ಕೊಡೋಕ್ಕಾಗೋದಿಲ್ಲ ಅಂತೇಳಿ ಯೋಚನೆ ಮಾಡಿ ಬಡವ್ರಿಗೆ ಮನೆ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ ಜವಾಬ್ದಾರಿ ಅದಕ್ಕೋಸ್ಕರ ಸರ್ಕಾರವೇ ನಾವು ನಾಲ್ಕು ಲಕ್ಷ ಕೊಡ್ತೀವಿ ಅಂತೇಳಿ ಅದನ್ನು ಯೋಚನೆ ಮಾಡಿ ಅದನ್ನು ಕೊಡ್ತಕ್ಕಂಥ ತೀರ್ಮಾನ ಮಾಡಿದೆ